Vijaya Raghavendra ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಯ್ಯೋ ಪಾಪ, ಎಂಥ ಇದಂದರೆ, ನಾನು ಶನಿವಾರ ಅವನು ಕತೆ ಹೇಳಿ ಫಿಲಮ್ ಮಾಡ್ತಿದ್ದೀನಿ, ಆ್ಯಕ್ಟ್ ಮಾಡ್ತೀಯಪ್ಪ ಅಂತ ಕೇಳಿದಾಗ, ಹ್ಞೂ ಆಂಟಿ, ನೀವೇನು ರೋಲ್ ಕೊಟ್ಟರು ನಾನು ಮಾಡ್ತೀನಿ ಅಂತ ಹೋದ. ಭಾನುವಾರ ಅವನ ಮಗನ ಬಾಪ ಕ್ಲಾಸಿಗೆ ಸೇರಿಸಿದಾಗ ಬಂದುಬಿಟ್ಟು, ನಾನು ಸರ್ಪ್ರೈಸಾಗಿ ಊರಿಗೆ ಹೋಗ್ತಾ ಇದ್ದೀನಿ ನನ್ನ ಮಗನ ಕರ್ಕೊಂಡು ಅಂತ ಸಾರ್ಗೆ ಹೇಳಿಬಿಟ್ಟು ಹೋದ. ಸೋಮವಾರ ಬೆಳಗ್ಗೆ ಅವ್ರಿಗೆ ತುಮಕೂರು ಯೂನಿವರ್ಸಿಟಿಲಿ ನಾಗಭರಣ ಸಾರ್ಗೆ ಡಾಕ್ಟ್ರೇಟ್ ಕೊಟ್ಟರು. ಅಲ್ಲಿ ಹೋಗಿ ಸ್ಟೇಜ್ ಮೇಲೆ ಡಾಕ್ಟ್ರೇಟ್ ತಗೊಳ್ತಿದ್ದಾರೆ. ನಮಗೆ ಮೊಬೈಲಲ್ಲಿ ನ್ಯೂಸ್ ಬಂತು. ಸಾರ್ಗೇನೂ ಗೊತ್ತಿಲ್ಲ. ಅವ್ರು ಕೆಳಗೆ ಇಳಿತಿದ್ದಂಗೆ ಎಲ್ಲರೂ ವಿಜಯ ರಾಘವೇಂದ್ರ, ವಿಜಯ ರಾಘವೇಂದ್ರ ಅಂತ ಕೇಳ್ತಿದ್ರೆ, ನನ್ ಕೇಳ್ಬಿಟ್ಟು ಏನೇ ಪನ್ನಗನ್ ಕೇಳಿ ಇದು ನಿಜ ನಾನು ಬಿಟ್ಟು, ಪಾಪ ಅವ್ರಿಗೇನೂ ಗೊತ್ತಿಲ್ಲ, ಸ್ಟೇಜ್ ಮೇಲೆ ಇದ್ರಲ್ವ. ಆಮೇಲೆ ಪನ್ನಂಗಂಗೆ ಫೋನ್ ಮಾಡಿ ಕೇಳಿದಾಗ ಹೌದಮ್ಮ ನಿಜ ಅಂತ ಹೇಳ್ದ. ನಮಗೆ ದೊಡ್ಡ ಶಾಕು. ಏನು ಖುಷಿಗೆ ಹೋದ್ವಿ, ಡಾಕ್ಟ್ರೇಟು ಎಲ್ಲ ಡಗ ಬಸ್ಸಾಗೋಯ್ತು. ತುಂಬ ನೊಂದ್ಕೊಂಬಂದ್ಬಿಟ್ರು. ಎಷ್ಟು ಜೀವಕ್ಕೆ ಜೀವ ಬಿಡೋ ಗಂಡ ಹೆಂಡ್ತಿಗೆ ಹಿಂಗಾಗೋಯ್ತು, ಭಗವಂತನ ಕಣ್ಣೇ ಇಲ್ವಾ, ಏನಕ್ಕೆ ಹಂಗೆ ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು ತುಂಬ ಬೇಜಾರು ಮಾಡ್ಕೊಂಡ್ಬಂದ್ವಿ. ಆಮೇಲೆ ನಂಗೆ ಅವರೇ ಬೇಕು ಅನ್ನೋಕ್ಕೋಸ್ಕರ ಒಂದು ತಿಂಗಳು ಕಾದೆ. ಆಗ್ಬಿಡ್ಲಿ, ತಿಂಗ್ಳದ್ದು ಆಗ್ಬಿಡ್ಲಿ, ಸ್ವಲ್ಪ ಅವ್ರಿಗೂ ಮರೆಯೋಕ್ಕೆ ಟೈಮ್ ಬೇಕಲ್ಲ.
ಖಂಡಿತ ಖಂಡಿತ.
ಆಮೇಲೆ ಫೋನ್ ಮಾಡಿ ಕೇಳಿದೆ, ಅಮ್ಮ ಬನ್ನಿ ಅಂತಂದ್ಬಿಟ್ಟು ಮಾತಾಡಿದ್ರು. ಹಿಂಗಿದೆ ಅಂದಾಗ ನೀವು ಯಾವ ಡೇಟ್ ಬೇಕೋ ಹೇಳಿ ನಾನು ಕೊಡ್ತೀನಿ ಅಂತಂದರು. ಬಂದು ಖುಷಿಯಾಗಿ ಆ್ಯಕ್ಟ್ ಮಾಡಿಕೊಟ್ರು. ಆಮೇಲೆ ಹೊರಗೆ ಒಳಗಡೆ ಬಂದಾಗ ಸಪ್ಪೆ ಇರೋರು ಪಾಪ. ಅದೇ ಶಾರ್ಟ್ ಹೋಗಿ ಆ್ಯಕ್ಷನ್ ಅಂತಿದ್ದಂಗೆ ಎಂಥ ಎನರ್ಜಿ ರೀ ಅವ್ರಿಗೆ, ನಿಜವಾಗ್ಲೂ ಗ್ರೇಟು. ಅದನ್ನೆಲ್ಲ ಮರೆತು ಆ್ಯಕ್ಟ್ ಮಾಡಿದ್ರು. ನೀವು ಫಿಲಮ್ ನೋಡಿ, ಅವ್ರ ಎಂಟ್ರಿನೇ ಒಂದು ದೊಡ್ಡ ಸ್ಪೆಷಲ್ ಆಗಿದೆ. ಆ ಇದು ಇದೆಯಲ್ಲ, ಅದು ಗ್ರೇಟ್ನೆಸ್ಸು. I am so happy.